ಅಂದ್ರೆ ಅಂಬಿಗ ದಿನಾಲು ಈ ದಂಡಿಯಿಂದ ಬರ್ತಕ್ಕಂಥವ್ರನ್ನ ಕರ್ಕೊಂಡು ಆ ದಂಡಿಗೆ ಹೋಗಿ ಬಿಡೋದು, ಆ ದಂಡಿಲಿಂದ ಬಂದಿರತಕ್ಕಂಥ ಜನಗಳನ್ನ ಕರ್ಕೊಂಡು ಬಂದು ಈ ದಂಡಿಗೆ ಬಿಡೋದು. ಇದು ಒಂದು ಕೆಲಸ ಮಾಡ್ತಾ ಇದ್ದ. ಯಾರು? ಅಂಬಿಗ. ಇದೇ ರೀತಿ ಇರುವಾಗ ಒಂದು ಸಲ ಮೋಡ ಆಗಿತ್ತು ಮೇಲೆ. ಏನಾಗಿತ್ತು? ಮೋಡ ಬಂದಿತ್ತು. ಮೋಡ ಬಂದಾಗ ಏನಾಯ್ತು? ಕತ್ತಲ ಕವಿದಿತ್ತು. ಹೆಂಗಾಗಿತ್ತು? ಕತ್ತಲ ಕವಿದು ಅಲ್ಲಿ ಇನ್ನ ಮಳಿ ಬರ್ತದ ಅಂತಕ್ಕಂಥ ಸನ್ನಿವೇಶ ಇತ್ತು. ಆ ಸಮಯದಾಗ ಒಬ್ಬ ಪಂಡಿತ ಏನ್ ಮಾಡಿದ ಅಂತಂದ್ರೆ, ಆ ನದಿಯ ದಂಡೆಯಿಂದ ನಾನು ಆ ದಂಡಿಗೆ ಹೋಗ್ಬೇಕಾಗ್ಯದಪ್ಪ ಅಂಬಿಗ ನಾವಿಕ, ನನ್ನನ್ನು ಆ ದಂಡಿಗೆ ಕರ್ಕೊಂಡು ಹೋಗು ಅಂತ ಕೇಳ್ದ. ಏನಂತ ಕೇಳ್ದ? ಆಯ್ತಂತಂದ. ಆಯ್ತಂತ ವೀರಗೊಟ್ಟ ದಂಡಿಯಿಂದ ಚಿಂತಣಿ ದಂಡಿಗೆ ಬರ್ಬೇಕಾಯ್ತು. ಆಗ ಅಂಬಿಗ ಏನ್ ಮಾಡಿದ? ನಾವಿ ಹಾಕಿದ. ಬರ್ರಿ ಗುರುಗಳೇ ಅಂತಂದ. ಗುರುಗಳು ಕುಂತರು. ಅದ್ರ ಜೊತೆಗೆ ಒಂದು ಐದಾರು ಜನ ಇದ್ರು. ಐದಾರು ಜನ ಗುರುಗಳು ಏನ್ ಮಾಡಿದ್ರು ಅವರು? ಆ ನಾವಿಯಲ್ಲಿ ಕುಳಿತುಕೊಂಡ್ರು. ನಾವಿಯಲ್ಲಿ ಕುಳಿತುಕೊಂಡ್ರು. ದೊಡ್ಡ ಅಗಾಲಿತ್ತು ನದಿ, ಒಂದು ಅರ್ಧ ಕಿಲೋಮೀಟರ್, 1 ಕಿಲೋಮೀಟರ್ ನದಿ ಇತ್ತು ಅಗಾಲ. ಆ ನಾವಿ ಹಾಕ್ಯಂತ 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 ಹೋಗ್ತಾ ಇದ್ದ. ಹೋಗಾಡಿದಾಗ ಆಗ ಆ ನಾವಿ ಓಡಿಸುವಾಗ ಪಂಡಿತ ಕೇಳ್ದ. ಏನಂತ ಕೇಳ್ದ? ಏನಪ್ಪಾ ನಿನ್ ಕೆಲಸ ಏನು ಅಂತ ಕೇಳ್ದ. ಯಪ್ಪ, ನಾವು ದಿನಾಲು ಈ ನಾವಿ.